ಕನ್ನಡ ಮಾತಾಡು, ಕನ್ನಡ ಮಾತಾಡು ಅಂತ.
ఏమంటే నువ్వు ఎప్పుడు చూసినా కన్నడ కನ್ನಡ ಅಂಟಾವು. ಅಷ್ಟು ಚೆನ್ನಾಗಿದ್ಯಾ ಅದು?
ನನ್ನ ಹತ್ರ ಹೇಳ್ದಂಗೆ ಬೇರೆಲ್ಲಾದ್ರೂ ಹೇಳಿದ್ರೆ ಬಾಯಿ ಹೊಡೆದು ಬಿಡ್ತಾರೆ, ಹುಷಾರು. ಈ ಮಣ್ಣಲ್ಲಿ ಹುಟ್ಟಕ್ಕೆ ಋಣ ಬೇಕು, ಈ ಭಾಷೆ ಕಲಿಯೋಕೆ ಪುಣ್ಯ ಮಾಡಿರ್ಬೇಕು. ಸಿಂಪಲ್ ಆಗಿ ಹೇಳ್ತೀನಿ ಕೇಳೆ ನಮ್ಮೂರ ಭಾಷೆ, ಸಿಂಪಲ್ ಆಗಿ ಹೇಳ್ತೀನಿ ಕೇಳೆ ನಮ್ಮೂರ ಭಾಷೆ, ಸಿಂಪಲ್ ಆಗಿ ಹೇಳ್ತೀನಿ ಕೇಳೆ ನಮ್ಮೂರ ಭಾಷೆ. ದಿಲ್ಲಿಗೂ ಬೇಕು ನಮ್ಮ ಕನ್ನಡ ಭಾಷೆ. ರಾಗಿ ಮುದ್ದೆಯಲ್ಲಿದೆ ನಮ್ಮ ತಾಕತ್ತು, ಬಸ್ಸಾರು ಉಪ್ಪೆಸರಲ್ಲೇ ಅದರ ಕಸರತ್ತು, ಮಸ್ತಿಗೆ ಮಸ್ತು ನಮ್ಮ ಭಾಷೆಯ ಗತ್ತು. ಸಿಂಪಲ್ ಆಗಿ ಹೇಳ್ತೀನಿ ಕೇಳೆ ನಮ್ಮೂರ ಭಾಷೆ, ದಿಲ್ಲಿಗೂ ಬೇಕು ನಮ್ಮ ಕನ್ನಡ ಭಾಷೆ. ಮೈಸೂರ ಮಾತಿನಲ್ಲಿ ಮಲ್ಲಿಗೆ ಗಂಧ, ಮಡಿಕೇರಿ ಮಾತಲ್ಲಿ ದೇಶ ಪ್ರೇಮನೇ.